Hi friends, welcome back to our YouTube channel. ನಾನು ನಿಮ್ಮ ಸೋನುಗಿರಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದಲೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಇವತ್ತು ಬೆಳಗ್ಗೆನೇ ಎದ್ದು ಸ್ನಾನ ಮಾಡೋಕ್ಕೆ ಅಂತ ಹೇಳಿ ನೀರೊಲೆಗೆ ಉರಿ ಹಾಕಿ ನೀರು ಕಾಯಿಸೋಣ ಅಂತ ಅಂದ್ಬಿಟ್ಟು ಉರಿ ಹಾಕ್ತಿದ್ದೆ. ನಮ್ಮದೆಲ್ಲ ಹಂಡೆ ಒಲೆನೇ ಇರೋದು, ಯಾವುದೇ ರೀತಿ ಗೀಝರ್ ಆಗಲಿ ಸೋಲಾರ್ ಆಗಲಿ ನಾವಿನ್ನೂ ಏನೂ ಹಾಕ್ಸ್ಕೊಂಡಿಲ್ಲ. ಇನ್ನೂ ನೀರು ಕಾಯ್ದಿರಲಿಲ್ಲ. ಕಾಯೋ ಅಷ್ಟರಲ್ಲಿ ಮನೆ ಒರೆಸೋಣ ಅಂತ ಹಾಗೆ ಬೇಗ ಮನೆ ಒರೆಸೋಣ ಅಂತ ಅಂದ್ಬಿಟ್ಟು ಕಿಚನಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿ ಬಂದೆ. ಫೈನಲಿ ಕಿಚನೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಬೇಗ ನೆಕ್ಸ್ಟು ಬಂದು ಬೇಗ ರೂಮ್ಗಳನ್ನೆಲ್ಲ ಒರೆಸ್ಕೊಂಡು ಫ್ಯಾನ್ ಹಾಕ್ಬಿಟ್ರೆ ಬೇಗ ಆರ್ಕೊಳ್ಳುತ್ತೆ, ಆಮೇಲೆ ಹಾಲು ಒರೆಸ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಫಸ್ಟು ರೂಮ್ಗಳನ್ನೆಲ್ಲ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೂಮ್ನೆಲ್ಲ ಒರೆಸ್ಕೊಂಡೆ. ಬಟ್ ಅಲ್ಲಿ ಕರೆಂಟೇ ಇರಲಿಲ್ಲ. ಕರೆಂಟ್ ಇಲ್ಲದಿರೋ ಕಾರಣ ಸ್ವಲ್ಪ ಆರೋದು ಸ್ವಲ್ಪ ಲೇಟ್ ಆಯಿತು. ಹಾಗೆ ಕರೆಂಟ್ ಬರುತ್ತೇನೋ ಅಂದ್ಕೊಂಡು ನಾನು ರೂಮ್ಗಳೆಲ್ಲ ಒರೆಸ್ಕೊಂಡು ಬಂದೆ. ಬಟ್ ಕರೆಂಟ್ ಇನ್ನೂ ಬಂದೇ ಇಲ್ಲ. ಮನೆಯೆಲ್ಲ ಒರೆಸಿದ್ದು ಆಯಿತು, ಕ್ಲೀನು ಆಯಿತು. ನಾನು ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತಾಯಿದ್ದೀನಿ. ರೆಡಿಯಾಗಿ ಬೇಗ ಹೋಗಬೇಕು ಅಲ್ವಾ, ಅದಕ್ಕೆ ಬಟ್ಟೆ ತೊಗೊಂಡು ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟೆ ನಾನು. ಮನೆಯೆಲ್ಲ ಕ್ಲೀನ್ ಮಾಡ್ಕೊಬರೋಷ್ಟರಲ್ಲಿ ನೀರು ಕಾದಿತ್ತು. ನಂದು ಸ್ನಾನ ಎಲ್ಲ ಆಯಿತು. ಸ್ನಾನ ಎಲ್ಲ ಆಗಿ ಹಂಡೆಗೆ ಫುಲ್ ನೀರು ತುಂಬಾಕ್ಬಿಟ್ಟು ನಾನು ಬಂದೆ. ಫೈನಲಾಗಿ ನಾನು ಎಲ್ಲ ರೆಡಿಯಾಗಿ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊಳ್ತಿದ್ದೆ ನಾನು. ಅಲ್ಲಿಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಆಯಿತು. ನಾವು ದೇವ್ರ ಫೋಟೋದಲ್ಲಿರೋ ಹೂವು ಎಲ್ಲ ಏನೂ ತೆಗ್ದಿರಲಿಲ್ಲ. ನಾನು ಬಿಫೋರ್ ಎಸ್ಟರ್ಡೇನೇ ನಾನು ಪೂಜೆ ಮಾಡಿದೆ. ಇವತ್ತು ಹಾಗೆ ದೀಪ ಹಚ್ಚಿ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿ ಪೂಜೆ ಮಾಡಿದೆ ಅಷ್ಟೇ. ಹಾಗೆ ನಾನು ಹೇಳಿದ್ದೆ ಅಲ್ವಾ, ಇವತ್ತು ಸ್ವಲ್ಪ ಆಚೆ ಹೋಗಬೇಕು ಅಂತ ಹೇಳಿ ನಾನು ರೆಡಿ ಆಗ್ತೀನಿ. ತಲೆ ಬಾಚ್ಕೊಂಡು ರೆಡಿ ಆಗ್ತಿದ್ದೆ ನಾನು. ರೆಡಿ ಆಗೋಷ್ಟ್ರಲ್ಲಿ ಟೈಮ್ ಆಗೋಗಿತ್ತು, ಬಸ್ ಬಂದುಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಬೇಗ ಬೇಗನೆ ರೆಡಿ ಆದೆ.
ಫೈನಲಿ ನಾನು ಈ ರೀತಿ ರೆಡಿಯಾದೆ. ಸಿಂಪಲಾಗಿ ರೆಡಿಯಾಗಿದ್ದೀನಿ. ಯಾವುದೇ ರೀತಿ ಮೇಕಪ್ ಆಗಲಿ ಯಾವುದೂ ಇಲ್ಲ. ನೆಕ್ಸ್ಟ್ ಅಲ್ಲಿಂದ ನಾನು ಟೈಮ್ ಆಗಿದೆ ಅಂದ್ಬಿಟ್ಟು ನಾನು ಮನೆಯದು ಡೋರು ಲಾಕ್ ಮಾಡಿಕೊಂಡು ನಾನು ಹೊರಟೆ. ಅಲ್ಲಿಗೆ ನಾನು ರೆಡಿ. ಅಲ್ಲಿಗೆ ನಾನು ಸ್ನಾನ ಮಾಡಿ ಮನೆ ಒರೆಸಿ ಮಾಡೋದಕ್ಕೂ ಮುಂಚೆಯೇ ನಾನು ಸ್ವಲ್ಪ ಬಟ್ಟೆ ಎಲ್ಲ ಇತ್ತು, ಬಟ್ಟೆ ಎಲ್ಲ ಒಗೆದು ಒಣಗಾಕಿ ಎಲ್ಲ ಆಗಿತ್ತು. ಆಮೇಲೆಲ್ಲ ಮನೆ ಕ್ಲೀನ್ ಮಾಡಿದ್ದು ನಾನು. ಮುಂಚೆಯೇ ಎಲ್ಲ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಬಿಟ್ಟಿದ್ದೆ. ಈಗ ನಾನು ಹೋಗ್ತಾ ಇದ್ದೀನಿ. ಫೈನಲಿ ನಾವು ರಾಮನಗರ ರೀಚ್ ಆದ್ವಿ. ರಾಮನಗರನ ನಾಳೆ ನೋಡೋದಕ್ಕೆ ಒಂದು ಚಂದ ಅಂತಲೇ ಹೇಳ್ಬೋದು. ಏನು ಅಂತ ಎಲ್ಲರಿಗೂ ನಿಮಗೆ ಗೊತ್ತಿದೆ, ಆದರೆ ಹೇಳೋ ಅವಶ್ಯಕತೆ ಏನಿಲ್ಲ ಅಂದ್ಕೊಳ್ತೀನಿ. ಈಗ ನೋಡೋದಕ್ಕಿಂತ ಹೆಚ್ಚಾಗಿ ನಾಳೆ ನೀವು ನೋಡ್ತೀರಲ್ಲ, ಅದು ಹೇಗಿರುತ್ತೆ ಅಂದರೆ ಹೇಳೋದಕ್ಕೆ ಆ್ಯಕ್ಚುಲಿ ಹೇಳೋದಕ್ಕಾಗಲ್ಲ, ಅದು ನೀವು ನೋಡಿದ್ರೇ ಗೊತ್ತಾಗುತ್ತೆ. ಈಗ ಒಂದು 2 ಮಂತ್ಸ್ 1 ಮಂತಿಂದ ನಾವು ವೆಜಿಟೇಬಲ್ಸ್ನ ಮಾತಾಡ್ಸೋದಕ್ಕೆ ಆಗ್ತಿಲ್ಲ. ಎಷ್ಟು ಜಾಸ್ತಿ ಆಗಿಬಿಟ್ಟಿದೆ ಅಂತಂದರೆ ಯಾವುದನ್ನು ತೊಗೊಳ್ಳೋದು ಯಾವುದನ್ನು ಬಿಡೋದು ಅನಿಸ್ಬಿಟ್ಟಿದೆ, ಆ ಥರ ಆಗಿಬಿಟ್ಟಿದೆ. ಇನ್ನು ಹೂವು ಅದು ಕೇಳಬೇಕಾ, ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ ರೇಟ್. ಇವಾಗ ಏನೂ ತೊಗೊಳೋದಕ್ಕಾಗ್ತಿಲ್ಲ. ನೀವೇ ನೋಡ್ಬೋದು ಎಲ್ಲ ಯಾವ ರೀತಿ ಏಕ ಜೋಡಿಸಿದ್ದಾರೆ ಅಂತ. ಅದರಲ್ಲಂತೂ ಟೊಮೊಟೊ ರೇಟ್ ಅಂತೂ ಕೇಳೋಂಗೆ ಇಲ್ಲ, ಕೆಜಿ 50 ರೂಪಾಯಿ ಆಗಿಬಿಟ್ಟಿದೆ. ಅದಕ್ಕೆ ಕೆಜಿ 50 ಆದರೂ ಆಗಲಿ ಎಷ್ಟಾದರೂ ಆಗಲಿ ಹೊಟ್ಟೆ ತುಂಬಿಸೋಕ್ಕೋಸ್ಕರ ತೊಗೊಳ್ಳೇಬೇಕು, ಏನೂ ಮಾಡೋದಕ್ಕಾಗಲ್ಲ. ಇವತ್ತು ನಾನು ಮೊದಲನೇ ಕೆಲಸ ಬಂದಿದ್ದು ಏನು ಅಂತ ಅಂದರೆ, ನಾನು ಬ್ಲಡ್ ಚೆಕಪ್ ಅಂತ ಮಾಡಿಸಿದ್ದೆ. ನಾನು ಲಾಸ್ಟ್ ಟೈಮ್ ನಾನು ವ್ಲಾಗಲ್ಲಿ ಹೇಳಿದ್ದೆ ಅಲ್ವಾ, ನಂದು ಇವತ್ತು ಸ್ಕ್ಯಾನಿಂಗ್ ಇದೆ ಅಂತ ಅಂದ್ಬಿಟ್ಟು. ಆವಾಗ ಬಂದಾಗ ನಂದು ಬ್ಲಡ್ ಚೆಕಪ್ ಇತ್ತು, ಬ್ಲಡ್ ಚೆಕಪ್ ಮಾಡಿಸಿದ್ದೆ. ಬಟ್ ಅದ್ರ ರಿಪೋರ್ಟ್ನ ನಾಳೆ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಬಟ್ ನಾವು ಬಂದು ಕಲೆಕ್ಟ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ರಿಪೋರ್ಟ್ ಕಲೆಕ್ಟ್ ಮಾಡಿಕೊಂಡು ನಂದು ಹಾಗೆ ಬರ್ಡೇ ಶಾಪಿಂಗ್ ಇತ್ತು, ಬರ್ಡೇಗೆ ಡ್ರೆಸ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದು ಇವತ್ತು. ಆದರೆ ಅಲ್ಲೂ ಸ್ವಲ್ಪ ವೆಯ್ಟ್ ಮಾಡಬೇಕಿತ್ತು. ಆ ಸ್ಲಿಪ್ನ ಬಂದು ನಾವು ಡಾಕ್ಟರ್ ಕೈಗೆ ಕೊಟ್ಟು ಅವರು ನೆಕ್ಸ್ಟು ನಮಗೆ ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟ್ನ ತೊಗೊಂಡು ನಾವು ಅಲ್ಲಿಂದ ಹೊರಟ್ವಿ.
ನೋಡಮ್ಮ, ಕವರ್ಗೆ ಹಾಕ್ಬಿಟ್ಬಿಡು.
ಫೈನಲಿ ರಿಪೋರ್ಟ್ ನಮ್ಮ ಕೈಗೆ ಸಿಕ್ತು. ಅದು ರಿಪೋರ್ಟ್ ತೊಗೊಂಡು ನಾವು ಡಾಕ್ಟರ್ ಹತ್ರ ತೋರಿಸಿ ಏನು ಹೇಳ್ತಾರೆ ಅಂತ ಕೇಳೋಣ ಅಂತ ಹೋದ್ವಿ. ಆದರೆ ಅಲ್ಲಿ ಎಷ್ಟು ಜನ ಕ್ಯೂ ಅಲ್ಲಿದ್ದರು ಅಂದರೆ ನಮ್ಮ ಕೈಲಿ ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನೆಕ್ಸ್ಟ್ ಟೈಮ್ ಚೆಕಪ್ಪಿಗೆ ಬಂದಾಗ ತೋರಿಸೋಣ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಬಂದುಬಿಟ್ಟು. ನನಗೆ ಅಲ್ಲಿ ಗೋಬಿ ತಿನ್ನಬೇಕು ಅಂತ ಅನ್ನಿಸ್ತು. ಹಾಗೆ ಗೋಬಿ ತಿಂದ್ಕೊಂಡು ನನ್ನ ಬರ್ಡೇಗೆ ಡ್ರೆಸ್ ಪರ್ಚೇಸ್ ಮಾಡಬೇಕಾಗಿತ್ತು. ಡ್ರೆಸ್ ಪರ್ಚೇಸ್ ಮಾಡೋಣ ಅಂತ ಹೇಳಿ ಗೋಬಿ ತಿನ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಫೈನಲಿ ನಾನು ಬಟ್ಟೆ ಶಾಪ್ ಮಾಡೋಣ ಅಂತ ಅಂದ್ಬಿಟ್ಟು ಶಾಪ್ಗೆ ಬಂದೆ. ನಾನು ಯಾವ ರೀತಿ ತೊಗೋಬೇಕು ಅಂತ ಅಂದ್ಕೊಂಡು ಬಂದಿದ್ದೆ ಆಲ್ರೆಡಿ, ಅದೇ ರೀತಿ ಸಿಕ್ತು. ಬಟ್ ನನಗೆ ಆ ಕಲರಲ್ಲಿ ಸಿಗ್ತಾ ಇರಲಿಲ್ಲ ಅಷ್ಟೇ.
ಇವಾಗ ನಾನು ತೋರ್ಸಿದ್ನಲ್ಲ, ಆ ಕಲರಲ್ಲಿ ಇಲ್ವಾ?
ಆ ಥರ ಡ್ರೆಸ್ ತೊಗೋಬೇಕು ಅಂತಲೇ ಹೋದೆ. ಬಟ್ ನನ್ನ ಬಡ್ಜೆಟ್ಗೆ ಅಲ್ಲಿ ಕೊಡಲಿಲ್ಲ ಅವರು. ಅದಕ್ಕೋಸ್ಕರ ನಾನು ಅದನ್ನು ತೊಗೊಳ್ಳಿಲ್ಲ. ಅದನ್ನು ಬಿಟ್ಟು ಬೇರೆ ಡ್ರೆಸ್ನೇ ಸೆಲೆಕ್ಟ್ ಮಾಡಿದೆ ನಾನು ಫೈನಲಾಗಿ.
10 ನಿಮಿಷ ಹಾಕತ್ತೀನಿ. 10 ನಿಮಿಷ ಹಾಕೊಂಡು
ಫೈನಲಾಗಿ ನನಗೆ ಈ ಡ್ರೆಸ್ ಕೂಡ ನೋಡಿದ ತಕ್ಷಣ ಇಷ್ಟ ಆಯಿತು. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಕೇಳಿದೆ, ಅವರು ಚೆನ್ನಾಗಿದೆ ಅಂತ ಹೇಳಿದ್ರು. ಆ್ಯಂಡ್ ನನ್ನ ತಂಗಿನೂ ಕೇಳಿದೆ, ಅವಳು ಚೆನ್ನಾಗಿದೆ ತಗೋ ಅಂತ ಹೇಳಿದ್ಲು. ಓಕೆ ಅಂತ ಅಂದ್ಬಿಟ್ಟು ಫೈನಲಾಗಿ ನಾನು ಈ ಡ್ರೆಸ್ನೇ ಸೆಲೆಕ್ಟ್ ಮಾಡಿದೆ. ಫೈನಲಾಗಿ ಇದಕ್ಕೆ ನಾನು ಎಷ್ಟು ಕೊಟ್ಟಿರ್ಬೋದು, ಈ ಡ್ರೆಸ್ದು ಪ್ರೈಸ್ ಎಷ್ಟಿರ್ಬೋದು ಅಂತ ಕಮೆಂಟ್ ಮಾಡಿ ನೋಡೋಣ. ಫೈನಲಾಗಿ ಡ್ರೆಸ್ ಏನೋ ಪರ್ಚೇಸ್ ಆಯಿತು. ಬಟ್ ನನಗಂತೂ ತುಂಬಾ ಸುಸ್ತಾಗಿತ್ತು. ಡೈರೆಕ್ಟ್ ಅಲ್ಲಿಂದ ಮನೆಗೆ ಬಂದೆ ನಾನು. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರ, ಅವರೆಲ್ರಿಗೂ ತುಂಬಾ thanks ಅಂತ ಹೇಳ್ತಾ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.